ಅಂದ್ರೆ ಒಂದ್ ರೀತಿ ನಮ್ಮ ಸಂತೋಷ್ ಲಾಡ್ ಅವರು ಒಂದ್ ರೀತಿ ಕಾಮಧೇನು ಅಂತಾನೆ ಹೇಳ್ಬೋದು. ಏನ್ರಿ ಸಂತೋಷ್ ಅವರೇ, ಒಂದ್ ರೀತಿ ಕಾ ಕೇಳಿದ್ದೆಲ್ಲ ಕೊಡ್ತಾ ಇದ್ದೀರಾ ನೀವು, ಯಾವ್ದಕ್ಕೂ ಇಲ್ಲ ಅಂತ ಹೇಳ್ತಾ ಇಲ್ಲ. ಒಂದ್ ರೀತಿ ಅಕ್ಷಯ ಪಾತ್ರೆ ಯೋಜನೆ ತರ ನಿರಂತರವಾಗಿ ಏನ್ ಬೇಕು ಎಲ್ಲರೂ ತಗೊಳ್ಳಿ, ನಾನು ಸಹಾಯ ಮಾಡ್ತೀನಿ ಅಂತ ನಿಂತಿರ್ತಕ್ಕಂಥ ಒಬ್ಬ ಸಚಿವ. ಆದ್ರೆ ಅದ್ರ ಬಗ್ಗೆ ಓ ಸರ್ಕಾರ ದಿವಾಳಿ ಆಗೋಯ್ತು, ಸರ್ಕಾರದ ದುಡ್ಡಿಲ್ಲ, ಬೇರೆ ಕಾರ್ಯಕ್ರಮ ಮಾಡಕ್ ದುಡ್ಡಿಲ್ಲ ಅಂತ ಟೀಕೆಗಳು ಬರ್ತಾ ಇತ್ತು. ಆದ್ರೆ ನಾವು ಮಾಡಿದ ಕಾರ್ಯಕ್ರಮಗಳೇ ಇವತ್ತು ಇಡೀ ರಾಷ್ಟ್ರದಲ್ಲಿ ನಮ್ಮನ್ನೇ ಕಾಪಿ ಮಾಡ್ತಾ ಇದ್ದಾರೆ ಅಲ್ವಾ? ಅದಕ್ಕಿಂತ ಇನ್ನೇನ್ ಬೇಕು ಹೇಳಿ ಸರ್ಟಿಫಿಕೇಟ್ ನಮಗೆ. ನಾವು ಮಹಿಳೆಯರ ಪರವಾಗಿ ಕೇವಲ ಭಾರತ್ ಮಾತಾ ಕಿ ಜೈ ಅಂತ ಹೇಳ್ಬಿಟ್ರೆ ಮಹಿಳೆಯರ ಪರ ಆಗೋದಿಲ್ಲ. ಅಥವಾ ಮಹಿಳೆಯರು ನಮ್ಮ ತಾಯಿ ತಾಯಿಯ ಸಮಾನ, ತಂಗಿಯ ಸಮಾನ, ದೇವರ ಸಮಾನ, ದೇವಿಯ ಸಮಾನ ಅಂತ ಭಾಷಣ ಮಾಡ್ಬಿಟ್ಟು ಆ ಮಹಿಳೆಯರಿಗೆ ನಾವು ಅವಕಾಶ ಕೊಡದೆ ಹೋದ್ರೆ ಅದರಿಂದ ಏನ್ ಪ್ರಯೋಜನ ಇದೆ? ಬಹಳ ಸಂತೋಷ ಇವತ್ತು ಅವ್ರು ಬಂದು ಇವತ್ತು ಈ ಕಾರ್ಯಕ್ರಮ ಮಂಗಳೂರಿಗೆ ಬಂದು ಈ ಸ್ಮಾರ್ಟ್ ಕಾರ್ಡ್ ವಿತರಣೆ ಕಾರ್ಯಕ್ರಮ ಜೊತೆಯಲ್ಲಿ ಅವರಿಗೆ, ನಮ್ಮ ಜನರಿಗೆ ಏನೇನು ನಾವು ಈಗ ನಮ್ಮ ಸರ್ಕಾರ ಬಂದ ಮೇಲೆ ಕಾರ್ಯಕ್ರಮಗಳ ಬಗ್ಗೆ ಜನರಿಗೆ ಗೊತ್ತಾಗುವಂತ ರೀತಿಯಲ್ಲಿ ಕೂಡ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಇಷ್ಟೊಂದು ಹೆಚ್ಚಿನ ಸಂಖ್ಯೆಯಲ್ಲಿ ಜನರನ್ನು ಸೇರಿಸಿದ್ದಾರೆ. ಇವತ್ತು ನಿಜವಾಗ್ಲೂ ಕೆಲವುದೆಲ್ಲ ಅತ್ಯಂತ ಕ್ರಾಂತಿಕಾರಿಯ ಕಾರ್ಯಕ್ರಮ, ಇದೇನು ಸುಲಭವಾದ ಕಾರ್ಯಕ್ರಮಗಳೇನಲ್ಲ. ಆದ್ರೆ ಅದನ್ನೆಲ್ಲ ಕಾನೂನುಗಳನ್ನ ಮಾಡಿ ವಿಧಾನಸಭೆಗೆ ಬಹುಶಃ ಅವರು ಈ ಅವಧಿಯಲ್ಲೇನೆ ಕಾರ್ಮಿಕ ಇಲಾಖೆಯಲ್ಲಿ ಐದು ಹೊಸ ಕಾನೂನುಗಳು ಮಾಡಿರ್ತಕ್ಕಂಥ ಕೀರ್ತಿ ನಮ್ಮ ಸಂತೋಷ್ ಲಾಡಕ್ಕೆ ಸೇರ್ತದೆ. ಎಲ್ಲ ಅಮೆಂಡ್ಮೆಂಟ್ಗಳನ್ನ ತಂದು ಹೊಸ ಬಿಲ್ಗಳನ್ನ ತಗೊಂಡು ಬಂದು ಈಗ ಗಿಗ್ ವರ್ಕರ್ಸ್ ಆಗಿರ್ಬೋದು, ನಮ್ಮ ಟ್ರಾನ್ಸ್ಪೋರ್ಟ್ ವರ್ಕರ್ಸ್ ಆಗಿರ್ಬೋದು, ಅಥವಾ ಅಸಂಘಟಿತ ವಲಯದಲ್ಲಿ ಅವರಿಗೆ ಹೆಚ್ಚು ನಾ ಹೆಚ್ಚು ಹೆಚ್ಚು ಮಾಡ್ಕೊಳ್ತಕ್ಕಂಥದ್ದು ಇರ್ಬೋದು, ಈ ಆಕಾಶ ದೀ ಆಶಾ ದೀಪ ಕಾರ್ಯಕ್ರಮ ಇರ್ಬೋದು. ಎಲ್ಲ ನೋಡಿ, ನಾನು ಇದನ್ನ ನೋಡ್ತಾ ಇದ್ರೆ ಬಹಳ ಕ್ರಾಂತಿಕಾರಿ ಇದೆ. ಈಗ ಈ ಆಶಾ ದೀಪ ಕಾರ್ಯಕ್ರಮ ಬಹುಶಃ ಎಷ್ಟು ಜನರಿಗೆ ಅದು ಪೂರ್ತಿಯಾಗಿ ಅರ್ಥ ಆಯ್ತೋ ಇಲ್ವೋ ಗೊತ್ತಾಗ್ಲಿಲ್ಲ ನನಗೆ. ಯಾವುದೇ ಒಂದು ಖಾಸಗಿ ವಲಯದಲ್ಲಿ ಎಸ್ ಸಿ ಎಸ್ ಟಿ ಅವರನ್ನ ಉದ್ಯೋಗಕ್ಕೆ ಸೇರಿಸ್ಕೊಂಡ್ರೆ ಅವ್ರ ಅಪ್ರೆಂಟಿಸ್ಶಿಪ್ ಅಂದ್ರೆ ಟ್ರೈನಿಂಗ್ ಮಾಡ್ಕೊಂಡು ಅಪ್ರೆಂಟಿಸ್ಗಿರಿಗೆ ಅವ್ರನ್ನ ಸೇರಿಸ್ಕೊಂಡ್ರೆ ಅವ್ರಿಗೆ ಅವರ ಇ ಎಸ್ ಐ ಮತ್ತು ಪಿ ಎಫ್ ಅನ್ನ ರೀಇಂಬರ್ಸ್ ಮಾಡ್ತಕ್ಕಂಥ ಕಾರ್ಯಕ್ರಮ ಸುಮಾರು ಮೂರು ಸಾವಿರ ರೂಪಾಯಿ ಪ್ರತಿ ತಿಂಗಳು ಆ ಕ್ಯಾಂಡಿಡೇಟ್ಸ್ಗೆ ಕೊಡ್ತಕ್ಕಂಥದ್ದು, ಯಾರು ಎಸ್ ಸಿ ಎಸ್ ಟಿ ಅವರ ಕುಟುಂಬದವ್ರಿಗೆ, ಆ ಕಂಪನಿ ಅವ್ರಿಗೆ ಕೊಡ್ತಕ್ಕಂಥದ್ದು. ಅದೇ ರೀತಿ ಅವ್ರು ಏನಾದ್ರೂ ಅವ್ರನ್ನ ಕೆಲಸಕ್ಕೆ ತಗೊಂಡ್ರೆ ಎರಡು ವರ್ಷ ಕಾಲ ಆ ಸಂಬಳದ ಅರ್ಧ ಭಾಗ ಗರಿಷ್ಠ ಏಳು ಸಾವಿರ ರೂಪಾಯಿವರೆಗೂ ಸರ್ಕಾರದಿಂದನೇ ಸಂಬಳ ಕೊಡ್ತಕ್ಕಂಥ ಕಾರ್ಯಕ್ರಮ. ಇದೆಲ್ಲಾದ್ರೂ ಇದೇನ್ರಿ ಇದು?
ಗ್ರೇಟ್ ಇದು. ದಲಿತ ವರ್ಗದ ಯುವಕ ಯುವತಿಯರಿಗೆ ನೀವು ಅವ್ರನ್ನ ಕೆಲ್ಸಕ್ಕೆ ತಗೊಳ್ಳಿ, ಅವ್ರಿಗೆ ಟ್ರೈನಿಂಗ್ ಕೊಡಿ, ಟ್ರೈನಿಂಗ್ ತಗೊಳ್ಳೋದಕ್ಕೆ ನಾನು ದುಡ್ಡು ಕೊಡ್ತೀನಿ, ಕೆಲ್ಸಕ್ಕೆ ತಗೊಳ್ಳೋದಕ್ಕೆ ನಾನು ದುಡ್ಡು ಕೊಡ್ತೀನಿ, ಸಂಬಳಕ್ಕೆ ನಾನು ಅರ್ಧ ಅಥವಾ ಏಳು ಸಾವಿರವರೆಗೂ ನಾನೇ ದುಡ್ಡು ಕೊಡ್ತೀನಿ ಅಂತ ಹೇಳ್ತಕ್ಕಂಥ ಕಾರ್ಯಕ್ರಮ ಇದು. ನಿಜವಾಗ್ಲೂ ಇಂಪ್ಲಿಮೆಂಟೇಷನ್ ಸರಿಯಾದ ರೀತಿಯಲ್ಲಿ ಆಗ್ಬೇಕಿದು. ಇದು ಆಗುವಂಥದ್ದು ಹೇಗೆ ಅಂತ ಹೇಳಿದ್ರೆ ಜನರಿಗೆ ಗೊತ್ತಾಗಿ, ಯಾಕಂದ್ರೆ ದುಡ್ಡು ಇಟ್ಟಿದ್ದಾರೆ, ದುಡ್ಡು ಇಲ್ದೇನೆ ಮಾತಾಡ್ತಾ ಇಲ್ಲ ಅವರು. ದುಡ್ಡು ಇಟ್ಟು ಇವತ್ತಿನ ದಿವಸ ಈ ತರದ ಒಂದು ಕಾರ್ಯಕ್ರಮವನ್ನ ಕೊಟ್ಟಿದ್ದಾರೆ. ಮತ್ತು ಪರ್ಮನೆಂಟ್ ಆಗಿ ತಗೊಂಡ್ರೆ ಅವ್ರಿಗೆ ಆರು ಸಾವಿರ ರೂಪಾಯಿವರೆಗೂ ನಾವು ದುಡ್ಡು ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ ಪ್ರತಿ ತಿಂಗಳು ಎರಡು ವರ್ಷ ಕಾಲ. ಇದು ಅನೇಕ ಜನರಿಗೆ ಇವತ್ತು ಸಿದ್ದರಾಮಯ್ಯ ಸರ್ಕಾರ ಬಂದ್ಮೇಲೆ ಗ್ಯಾರಂಟಿಗಳು ಮಾಡಿದಾಗ ಬಹಳ ಜನ ಅದು ಏ ಮಾಡಕ್ಕಾಗಲ್ಲ ರೀ, ಎಲ್ಲಿಂದ ಆಗತ್ತೆ ಇವೆಲ್ಲ, ಸುಮ್ಮನೆ ಚುನಾವಣೆಗೋಸ್ಕರ ಹೇಳ್ತಾರೆ ಅಂತ ಒಂದ್ ಕಡೆ ಇತ್ತು. ಇನ್ನೊಂದ್ ಕಡೆ ಅಧಿಕಾರಕ್ಕೆ ಬಂದ್ಮೇಲೆ ಇದು ಹೇಗ್ ಮಾಡ್ತಾರೆ, ಇದು ಸಾಧ್ಯ ಇಲ್ಲ, ಇದು ಮಾಡಿ ತೋರಿಸಿ ನೋಡೋಣ ಅಂತ ಒಂದು ಸವಾಲ್ ಹಾಕಿದ್ರು. ತದನಂತರ ನಾಲ್ಕು ತಿಂಗಳಲ್ಲೇ ಸರ್ಕಾರ ರಚನೆ ಆಗಿ ನಾಲ್ಕೈದು ತಿಂಗಳಿಗೇನೆ ಎಲ್ಲ ಐದು ಗ್ಯಾರಂಟಿಗಳನ್ನ ಇಂಪ್ಲಿಮೆಂಟ್ ಮಾಡಿರ್ತಕ್ಕಂಥ ಒಂದು ಸರ್ಕಾರ ನಮ್ಮ ಸರ್ಕಾರ. ಜನರಿಗೆ ನಾವು ಅದನ್ನ ಮುಟ್ಟಿಸಿದ್ದೇವೆ. ಬಹುಶಃ ಇದನ್ನ ನೋಡುವುದಕ್ಕೇನೆ ಬೇರೆ ರಾಜ್ಯಗಳಿಂದ ನಮ್ಮ ರಾಜ್ಯಕ್ಕೆ ಜನ ಬರಕ್ ಶುರು ಆದ್ರು. ಹೇಗೆ ಕರ್ನಾಟಕ ಸರ್ಕಾರ ಈ ಗ್ಯಾರಂಟಿ ಯೋಜನೆಗಳನ್ನ ಇಂಪ್ಲಿಮೆಂಟ್ ಮಾಡಿದ್ದಾರೆ, ಹೇಗೆ ನೇರವಾಗಿ ಇಷ್ಟೊಂದು ಸಾವಿರಾರು ಸಾವಿರಾರು ಕೋಟಿ ರೂಪಾಯಿಯನ್ನ ಅವ್ರ ಅಕೌಂಟ್ಗಳಿಗೆ ಎಷ್ಟು ಸುಲಭವಾಗಿ ನೇರವಾಗಿ ಹಾಕ್ತಾ ಇದ್ದಾರೆ ಅಂತ ಕೂಡ ತಿಳ್ಕೊಳ್ಳೋದಕ್ಕೆ ಬೇರೆ ರಾಜ್ಯಗಳ I A S ಅಧಿಕಾರಿಗಳು ನಮ್ಮ ರಾಜ್ಯಕ್ಕೆ ಬಂದು ತಿಳ್ಕೊಳ್ಳೋಕೆ ನೋಡಿದ್ರು. ಆದ್ರೆ ಅದ್ರ ಬಗ್ಗೆ ಓ ಸರ್ಕಾರ ದಿವಾಳಿ ಆಗೋಯ್ತು, ಸರ್ಕಾರದ ದುಡ್ಡಿಲ್ಲ, ಬೇರೆ ಕಾರ್ಯಕ್ರಮ ಮಾಡಕ್ ದುಡ್ಡಿಲ್ಲ ಅಂತ ಟೀಕೆಗಳು ಬರ್ತಾ ಇತ್ತು. ಆದ್ರೆ ನಾವು ಮಾಡಿದ ಕಾರ್ಯಕ್ರಮಗಳೇ ಇವತ್ತು ಇಡೀ ರಾಷ್ಟ್ರದಲ್ಲಿ ನಮ್ಮನ್ನೇ ಕಾಪಿ ಮಾಡ್ತಾ ಇದ್ದಾರೆ ಅಲ್ವಾ? ಅದಕ್ಕಿಂತ ಇನ್ನೇನ್ ಬೇಕು ಹೇಳಿ ಸರ್ಟಿಫಿಕೇಟ್ ನಮಗೆ. ಕರ್ನಾಟಕ ಸರ್ಕಾರದ ಕಾರ್ಯಕ್ರಮ ಇವತ್ತು ಇಡೀ ದೇಶಾದ್ಯಂತ ಎಲ್ಲ ರಾಜ್ಯಗಳಲ್ಲಿ ಈಗ ಘೋಷಣೆ ಮಾಡಕ್ ಶುರು ಮಾಡಿದ್ದಾರೆ. ಅದು ಇವತ್ತು ಮತ್ತೆ ಇನ್ನೊಂದು ಸ್ಟಡಿ ಮಾಡಿದ್ದಾರೆ. ಆ ಸ್ಟಡಿ ಪ್ರಕಾರ ಏನ್ ಹೇಳಿದ್ದಾರೆ ಅಂತ ಹೇಳಿದ್ರೆ, ಈಗ ನಾವು ಮಾಡಿರೋದು ಪ್ರೈವೇಟ್ ಏಜೆನ್ಸಿ ಮಾಡಿದ್ದಾರೆ ಕಳೆದ ಒಂದು ವರ್ಷದಲ್ಲಿ. ಈ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಆದ ನಂತರ ರಾಜ್ಯದಲ್ಲಿ ಇರ್ತಕ್ಕಂಥ ವಿಶೇಷವಾಗಿ ಮಹಿಳೆಯರು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಅವರು ಅವ್ರಿಗೂ ಒಂದು ಆತ್ಮ ಗೌರವ ಹೆಚ್ಚಾಗಿದೆ, ಅವ್ರಿಗೆ ಧೈರ್ಯ ಬಂದಿದೆ, ಈ ವ್ಯವಸ್ಥೆ ನಮ್ಮ ಪರವಾಗಿ ನಿಂತಿದೆ ಅಂತ ಅವರಿಗೆ ಒಂದು ಶಕ್ತಿ ಆ ಮಹಿಳೆಯರ ಒಂದು ಜೀವನದಲ್ಲಿ ತುಂಬಿಸಿರ್ತಕ್ಕಂಥದ್ದು ಇವತ್ತು ಆಗಿದೆ. ಅವರ ಕುಟುಂಬಗಳಲ್ಲಿ ಬದಲಾವಣೆ ಆಗಿದೆ. ಅವ್ರ ಮನೆಯಿಂದ ಹೊರಗೆ ಬಂದು ಇವತ್ತು ಕೆಲ್ಸಕ್ಕೆ ಹೋಗ್ತಾ ಇದ್ದಾರೆ, ದುಡಿಮೆ ಮಾಡಕ್ ಹೋಗ್ತಾ ಇದ್ದಾರೆ.
ಅಂದ್ರೆ ಈ ಶಕ್ತಿ ಯೋಜನೆ, ಗೃಹಲಕ್ಷ್ಮಿ ಯೋಜನೆ ಇದೆಲ್ಲ ಬಂದಿರೋದ್ರಿಂದ ಎಲ್ಲೊಂದ್ ಕಡೆ ಆ ಮಹಿಳೆಯರಿಗೆ ಈ ಸರ್ಕಾರವೇ ನನ್ನ ನನ್ನ ಪರವಾಗಿದೆ, ಅವ್ರಿಗೊಂದು ಧ್ವನಿ ಸಿಕ್ತು, ಅವ್ರಿಗೊಂದು ವಾಯ್ಸ್ ಸಿಕ್ತು. ಮತ್ತು ಬೇರೆಯವರು ಕೂಡ ಮಹಿಳೆಯರ ಬಗ್ಗೆ ಏನು ಒಂದ್ ರೀತಿ ತಿರಸ್ಕಾರ ಮನೋ, ಯಾಕಂದ್ರೆ ನಮ್ಮ ಒಂದು ಪುರುಷ ಪ್ರಧಾನ ಸಮಾಜ ಇವತ್ತು ಈಗಲೂ ಕೂಡ. ಆದ್ರೆ ಮಹಿಳೆಯರ ಪರವಾಗಿ ಇವತ್ತು ಇಷ್ಟೆಲ್ಲ ಕಾರ್ಯಕ್ರಮಗಳು ಬರಬೇಕಾದ್ರೆ ಆ ಮಹಿಳೆಯರ ಬಗ್ಗೆ ಪುರುಷರಲ್ಲೂ ಕೂಡ ಸ್ವಲ್ಪ ಗೌರವದಿಂದ ನಡ್ಕೊಳ್ತಕ್ಕಂಥದ್ದು ಕೂಡ ಹೆಚ್ಚಾಯಿತು. ನಾವು ಮಹಿಳೆಯರ ಪರವಾಗಿ ಕೇವಲ ಭಾರತ್ ಮಾತಾ ಕಿ ಜೈ ಅಂತ ಹೇಳ್ಬಿಟ್ರೆ ಮಹಿಳೆಯರ ಪರ ಆಗೋದಿಲ್ಲ. ಅಥವಾ ಮಹಿಳೆಯರು ನಮ್ಮ ತಾಯಿ, ತಾಯಿಯ ಸಮಾನ, ತಂಗಿಯ ಸಮಾನ, ದೇವರ ಸಮಾನ, ದೇವಿಯ ಸಮಾನ ಅಂತ ಭಾಷಣ ಮಾಡ್ಬಿಟ್ಟು ಆ ಮಹಿಳೆಯರಿಗೆ ನಾವು ಅವಕಾಶ ಕೊಡದೆ ಹೋದ್ರೆ ಅದರಿಂದ ಏನ್ ಪ್ರಯೋಜನ ಇದೆ?
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.